ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಹಿಂದಿನ ಒಂದು 3-4 ವಿಡಿಯೋ ಹಿಂದೆ ಒಂದು ವಿಡಿಯೋನ ಹಾಕಿದ್ದೆ ಸ್ನೇಹಿತರೆ. ನಿಮಗೆ ಕಟಿಂಗ್ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಇದ್ರದ್ದು ನಿಮಗೆ 36 ಚೆಸ್ಟ್ ಮೆಜರ್ಮೆಂಟಿಂದ ನಾನು ಕಟಿಂಗ್ ವಿಡಿಯೋ ಹಾಕಿದ್ದೆ. ನಾನು ಇದೇ ಅಳತೆ ಬ್ಲೌಸ್ ತಗೊಂಡು ಮೆಜರ್ಮೆಂಟ್ ಯಾವ ರೀತಿ ತೊಗೊಳ್ಬೇಕು ಹಾಗೆ ಅನ್ನೋದನ್ನು ಡೀಟೇಲಾಗಿ ಹಾಕಿದ್ದೆ. ಹಾಗೆ ಇದರಲ್ಲಿ ಕೂಡ ಸಮ್ ಪ್ರಾಬ್ಲಮ್ಸ್ ಇತ್ತು. ನೀವು ನೋಡಿದರೆ ಇಲ್ಲಿ ಡಿಫ್ರೆನ್ಸ್ ಇದೆ. ಇಲ್ಲಿ ಫ್ರಂಟ್ ಸೈಡ್ ಬಂದು ಹೆಚ್ಚಿಗಿದೆ, ಹಾಗೆ ಇಲ್ಲಿ ಬ್ಯಾಕ್ ಸೈಡ್ ಬಂದು ಹೆಚ್ಚಿಗೆ ಇದೆ. ಇದನ್ನು ನಮಗೆ ಅಳತೆ ಬ್ಲೌಸ್ ಕೊಟ್ಟಿದ್ರು. ಅದರಲ್ಲಿ ಆಮೇಲೆ ಈ ಫ್ರಂಟಲ್ಲಿ ಕೂಡ ಅವರಿಗೆ ಕಂಫರ್ಟೇಬಲ್ ಇದ್ದಿಲ್ಲ. ಅದನ್ನ ಸರಿ ಮಾಡಿ ನಾನು ನಿಮಗೆ ಕಟ್ಟಿಂಗನ್ನು ತೋರಿಸಿದ್ದೆ. ಇದರಲ್ಲಿ ಸ್ವಲ್ಪ ಅದು ಸ್ಟಿಚಿಂಗ್ ಮಾಡಿ ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ ನಿಮಗೆ. ಅವರಿಗೆ ಕಸ್ಟಮರ್ಗೆ ಇದು ಕಂಫರ್ಟೇಬಲ್ ಆಗಿರೋದ್ರಿಂದ ನಮಗೆ ಇದ್ರ ಮೆಜರ್ಮೆಂಟಿಗೆ ನಾವು ಇವಾಗ ಕಟ್ ಮಾಡ್ಬೇಕಂತೇಳಿ ಅವರು ಮತ್ತೆ ಜಾಸ್ತಿ ಬ್ಲೌಸನ್ನು ಕೊಟ್ಟಿದ್ದಾರೆ. ನಾನಿವಾಗ ಕಟ್ ಮಾಡ್ಬೇಕು ಅನ್ನೋದನ್ನು ನೋಡಿ ನಿಮಗೆ ಗೊತ್ತಾಗ್ತಾ ಇದೆ. ಇಲ್ಲೆಲ್ಲ ಡಿಫ್ರೆನ್ಸ್ ಬಂದಿತ್ತು. ಅದು ಇದನ್ನು ನಾನು ಸ್ಟಿಚ್ ಮಾಡಿದ್ದೀನಿ. ಯಾವ ರೀತಿ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದ್ರದ್ದು ನಿಮಗೆ ಸ್ಟಿಚಿಂಗ್ ವಿಡಿಯೋ ಕೂಡ ಇದೆ. ಹಾಗೆ ಬ್ಯಾಕ್ ನೆಕ್ ಕೂಡ ನೋಡಿ, ಬ್ಯಾಕ್ ನೆಕ್ ಈ ರೀತಿ ಇದೆ. ಇದ್ರದ್ದು ಕೂಡ ನಾನು ನಿಮಗೆ ವಿಡಿಯೋ ಹಾಕಿದ್ದೀನಿ. ಇದನ್ನು ಸಿಂಪಲ್ ಆಗಿ ತುಂಬ ಈಸಿ ಮೆಥಡಲ್ಲಿ ನೀವು ಬ್ಯಾಕ್ ನೆಕ್ಕನ್ನು ಡಿಸೈನ್ ಮಾಡ್ಕೋಬೋದು. ನೋಡಿ, ಇದನ್ನು ಮೊದಲಿಗೆ ಬಂದು 3.5 ಅಂದರೆ 10 ಇಂಚು ಡೀಪ್ ಇದೆ ಸ್ನೇಹಿತರೆ. ಇದು ಬ್ಯಾಕ್ ನೆಕ್ ಡೀಪ್ ಬಂದು 10 ಇಂಚ್ ಇದೆ. ಇಲ್ಲಿ ನೋಡಿ, ಇಲ್ಲಿ 2.25 ಇಂಚು ನಾನು ನೆಕ್ ವಿಡ್ತನ ತಗೊಂಡಿದ್ದೆ. ಇಲ್ಲಿ ಕೆಳಗಡೆ ಬಂದು 3.75 ಇಂಚು ತಗೊಂಡಿದ್ದೀನಿ. ಹಾಗೆ ಬಂದು ಇಲ್ಲಿಂದ ಈ ಶೇಪನ್ನು ನಾನು ಇದೇನು ಬಾರ್ಡ್ರ್ ಉಳಿದಿತ್ತಲ್ಲ ಆ ಬಾರ್ಡ್ರನ್ನ ನಾನು ಯೂಸ್ ಮಾಡಿ ಇಲ್ಲಿ ಈ ಡಿಸೈನನ್ನು ಮಾಡಿದ್ದೀನಿ. ಸಿಂಪಲ್ ಆಗಿ ತುಂಬ ಖರ್ಚು ಇಲ್ಲ, ನೀವು ಈಸಿಯಾಗಿ ಕೂಡ ಇದನ್ನು ಸ್ಟಿಚ್ ಮಾಡ್ಕೋಬೋದು. ಆ ವಿಡಿಯೋನ ಕೂಡ ಈ ವಿಡಿಯೋದ ಕೆಳಗಡೆ ಇದ್ರದ್ದು ಕಟಿಂಗು, ಸ್ಟಿಚಿಂಗ್ ವಿಡಿಯೋ, ಹಾಗೆ ಇದು ಬ್ಯಾಕ್ ನೆಕ್ದು 3 ವಿಡಿಯೋಸು ಈ ವಿಡಿಯೋದ ಕೆಳಗಡೆ ಇರುತ್ತೆ. ದಯವಿಟ್ಟು ಬೇಕಾದವ್ರು ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ. ಇದು ಕೂಡ ನಾನೇ ಸ್ಟಿಚ್ ಮಾಡಿರೋದು. 36 ಚೆಸ್ಟ್ ಮೆಜರ್ಮೆಂಟ್ ಇರೋ ಬ್ಲೌಸನ್ನು ನಾನು ಇವತ್ತು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇವರು ನಮಗೆ ನಾನು ಬ್ಲೌಸ್ ಹೊಲ್ಕೊಟ್ಟಿರೋದ್ರಿಂದ ನನಗೆ ಆಲ್ರೆಡಿ ಗೊತ್ತಿದೆ. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕಂತ. ನೋಡಿ, 13.5 ಇಂಚು ಟೋಟಲ್ಲು ಲೆಂತ್ ಇದೆ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು 36 ಅಂತ ಹೇಳಿದೆ ನಿಮಗೆ ಆವಾಗಲೇ. ತೋರಿಸ್ತೀನಿ ಒಂದ್ಸರಿ 36 ಇದೆಯಲ್ಲ ಅಂತೇಳಿ. ನೋಡಿ, 36, 18 ಇದೆ, 18 2 36. ಸೊಂಟ ಬಂದು 29 ಇಂಚಿದೆ ಸ್ನೇಹಿತರೆ. ಸೊಂಟ ಅಳತೆ ಬಂದು ಯಾವ ರೀತಿ ಇಟ್ಕೋಬೇಕಂದ್ರೆ ನೋಡಿ, ಇದನ್ನು ನಾವು ಹುಕ್ಸ್ ಪಟ್ಟಿಯನ್ನು ಲೆಸ್ ಮಾಡಿ ಈ ರೀತಿ ಇಟ್ಕೋಬೇಕು. ನೋಡಿ, ಇಲ್ಲಿ 29, 14.5 ಅಂದರೆ ಅಲ್ಲಿಗೆ 29. ನೋಡಿ, ಈ ಮೆಜರ್ಮೆಂಟ್ಗೆ ನಾವು ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬಂದು ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊತಾ ಇದೀವಿ. ನೋಡಿ, ಕ್ಲೋಸಿಂಗ್ ಸೈಡ್ ಬಂದು ನನ್ನ ಕಡೆ ಹಾಕೊಂಡಿದ್ದೀನಿ, ಓಪನ್ ಸೈಡ್ ಬಂದು ಆ ಕಡೆ ಹಾಕೊಂಡಿದ್ದೀನಿ. ನಾನು ಡೈರೆಕ್ಟಾಗಿ ಮೇನ್ ಫ್ಯಾಬ್ರಿಕಲ್ಲೇ ಕಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಲೈನಿಂಗ್ ಬಟ್ಟೆ ಕಡಿಮೆ ಇದೆ ಸ್ನೇಹಿತರೆ. ಅದರಲ್ಲಿ ನಿಮಗೆ ಕಟ್ಟಿಂಗ್ ತೋರಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಸ್ಲೀವ್ಗೆ ಬೇರೆ ಬಟ್ಟೆ ಅಟ್ಯಾಚ್ ಮಾಡಬೇಕು. ಹಾಗಾಗಿ ಅದು ನಾನು ಡೈರೆಕ್ಟಾಗಿ ಬಂದು ಮೇನ್ ಫ್ಯಾಬ್ರಿಕಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಮೊದಲಿಗೆ ಬಂದು ಎಷ್ಟಿದೆ ಟೋಟಲ್ ಲೆಂತ್ ಬಂದು ನಮಗೆ 13.5 ಇಂಚ್ ಬೇಕು. ನೋಡಿ, ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಕೆಳಗಡೆಗೆ ನಾನು ಹಾಫ್ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಇದು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಹಾಗೆ 13.5 ಇಂಚು ಟೋಟಲ್ ಲೆಂತಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಇದಕ್ಕೆ ಟೋಟಲ್ 1 ಇಂಚ್ ಆ್ಯಡ್ ಮಾಡಿ ಕೂಡ ನೀವು ಮಾರ್ಕ್ ಮಾಡ್ಕೋಬೋದು. ನಿಮಗೆ ಗೊತ್ತಾಗಲ್ಲ ಅಂತೇಳಿ ನಾನು 13.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ.
ಹಾಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಸ್ನೇಹಿತರೆ ನಿಮಗೆ ವಿಡಿಯೋ ಕೂಡ ತೋರಿಸ್ತೀನಿ ನೋಡಿ. ಆ ವಿಡಿಯೋನ ಇಲ್ಲಿ ಹಾಕಿದ್ದೀನಿ ನಿಮ್ಗೆ, ಇದೇ ವಿಡಿಯೋ ನಿಮ್ಗೆ.
ಆಮೇಲೆ ಸ್ನೇಹಿತರೆ ನೋಡಿ, ಇದು ಇವಾಗ ನಿಮಗೆ ಬ್ಲೌಸ್ ನೋಡಿದ್ರೆ ತುಂಬಾ ನೀಟಾಗಿ ಫಿನಿಶಿಂಗ್ ಆಗಿ ಬಂದಿದ್ದಾರೆ ಅಂತ ನಿಮಗೆ
ಸ್ನೇಹಿತರೆ ನೋಡಿ, ಇದೇ ಬ್ಲೌಸು ನಾನು ವಿಡಿಯೋ ನಿಮಗೆ ನೋಡ್ತಾ ಇದ್ದೀರಾ ನೋಡಿ.
ನೋಡಿ, ಇದನ್ನು ಕಾಣಿಸ್ತಾ ಬ್ಯಾಕ್ ಸೈಡ್ ನಿಮಗೆ ಇಲ್ಲಿ ಹಾಫ್ ಇಂಚು ಲೆಂತ್ ಜಾಸ್ತಿ ಇದೆ.
ಇದು ನಾನು ನಿಮಗೆ ತೋರಿಸಿದೆ ಇವಾಗಲೇ. ಇದು ಇದರ ಅಳತೆ ಮೆಜರ್ಮೆಂಟಲ್ಲಿ ಕಟ್ ಮಾಡಿದ್ದೀನಿ. ಹಾಗೆ ಇವಾಗೇನು ನಮಗೆ ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಈ ಬ್ಲೌಸನ್ನು, ಇದೇ ವಿಡಿಯೋ ನಾನು ನಿಮಗೆ ಸ್ಟಿಚಿಂಗು ಕಟ್ಟಿಂಗು ಎಲ್ಲದೂ ಕೂಡ ಕಂಪ್ಲೀಟಾಗಿ ವಿಡಿಯೋಸ್ ಇದೆ ನನ್ನ ಚಾನಲಲ್ಲಿ, ದಯವಿಟ್ಟು ನೋಡಿ.
ಹಾಗೆ ನೋಡಿ, ಇಲ್ಲಿ ಫ್ರಂಟ್ ಪಾರ್ಟ್ ನೋಡಿ, ಪ್ರಾಪರ್ ಆಗಿ ಬಂದಿದೆ.
ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಎಲ್ಲರಿಗೂ.
ಹೆಂಗೆ ಅಂತ ನಾವು ಆಗುತ್ತೆ ಈ ತರ ಎಲ್ಲ ಬಂದಾಗ ನಾವು
ನೋಡಿ, ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಗೊತ್ತಾಗಲ್ಲ ಈ ರೀತಿಯಾಗಿದೆ.
ಬಂದು 36 ಇದೆ. 36 ಇದ್ದಾಗ ನಮಗೆ 36 ನಾಲ್ಕನೇ ಒಂದು ಭಾಗ ಬಂದು 9 ಇಂಚ್ ಬರುತ್ತೆ. 9 ಇಂಚಿಗೆ ಒಂದು ಮಾರ್ಕಿಂಗು. ಹಾಗೆ 29 ಕೆಳಗಡೆ ವೇಸ್ಟ್ ಮೆಜರ್ಮೆಂಟ್ ಇದೆ, ಅದನ್ನು 4ರಿಂದ ಡಿವೈಡ್ ಮಾಡಿದಾಗ ನಮಗೆ 7.25 ಇಂಚ್ ಬರುತ್ತೆ. ನೋಡಿ, 7.25 ಇಂಚು ಪ್ಲಸ್ 1 ಇಂಚು ಡಾಟಿಗೋಸ್ಕರ, ಹಾಗೆ 1.75 ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ಸ್ಟಿಚಿಂಗ್ ಮಾರ್ಜಿನನ್ನು ಜಾಸ್ತಿ ಬಿಟ್ಕೊಳ್ಳಿ. ಹೊಸದಾಗಿ ಕಲಿಯೋದ್ರಿಂದ ನಿಮಗೆ ಏನಾದರೂ ಟೈಟ್ ಆಯಿತು ಅಂದರೆ ನೀವು ಎಕ್ಸ್ಟೆಂಡ್ ಮಾಡಿ ಕೊಡ್ಬೋದು ಅವರಿಗೆ. ಹಾಗಾಗಿ ಯಾವಾಗಲೂ ಜಾಸ್ತಿ ಬಿಟ್ಕೋಬೇಕು ನೀವು. ನೋಡಿ, ಇದಕ್ಕೆ ಲೈನ್ ಹಾಕ್ತಾ ಇದ್ದೀನಿ. ಚೆಸ್ಟು ವೇಸ್ಟು ಎರಡನ್ನೂ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರದ್ದು ನೋಡಿ ಸೊಂಟ ನಾನು ಶೋಲ್ಡ್ರ್ ಮೆಜರ್ಮೆಂಟ್ ಆಲ್ರೆಡಿ ತೊಗೊಂಡಿದ್ದೀನಿ. ಇದು 2.25 ಇಂಚು ನೆಕ್ ಬಿಡ್ತಿದೆ. ಹಾಗೆ ಶೋಲ್ಡ್ರ್ ಬಂದು 3 ಇಂಚಿದೆ ಅಂತ ಹೇಳಿದೆ ನಿಮ್ಗೆ. 2.75 ಇಂಚು ನಾವು ಮೆಜರ್ಮೆಂಟ್ ತೊಗೊಂಡಿದ್ವಿ, 3 ಇಂಚನ್ನು ನಾವು ರೆಡಿ ಇಟ್ಕೊಂಡಿದ್ದೀವಿ. ನೋಡಿ, ಇದು 3.25 ಇಂಚು ಪ್ಲಸ್ 2.25 ಇಂಚು, ಸಾರಿ 3 ಇಂಚು ಶೋಲ್ಡ್ರನ್ನ ಇಟ್ಕೋಬೇಕು. ಅಲ್ಲಿಗೆ 5.25 ಇಂಚು ನಾನು ಟೋಟಲ್ ಶೋಲ್ಡ್ರನ್ನು ಮಾರ್ಕ್ ಮಾಡ್ಕೊತೀನಿ. ನೋಡಿ, 5.25 ಇಂಚು ಟೋಟಲ್ ಶೋಲ್ಡ್ರು, 2.25 ಇಂಚು ನೆಕ್ ಬಿಡ್ತು. ಓಕೆ, ನೆಕ್ ಬಿಡ್ತು 5.25, ಸಾರಿ ನೆಕ್ ಬಿಡ್ತು ಬಂದು 2.25 ಇಂಚು ಇಟ್ಟಿದ್ದೀನಿ. ಇದನ್ನು ನೀವು ಯಾವ ರೀತಿ ಬೇಕಾದರೂ ಡಿಸೈನನ್ನು ಕೊಟ್ಕೋಬೋದು. ಹಾಗೆ ಇದಕ್ಕೆ ನಾನು ನೋಡಿ ಆರ್ಮೋಲ್ ಡೌನಿಂಗಿಗೆ ಒಂದು ಲೈನ್ ಹಾಕ್ತಾಯಿದ್ದೀನಿ. ಇವಾಗ ನಾವು ಆರ್ಮೋಲ್ ಡೌನಿಂಗನ್ನು ಯಾವ ರೀತಿ ಕಂಡಿಡೆ ಅಂತ ನೋಡೋಣ. ಹಾಗೆ ನಾವು ನೆಕ್ ಬ್ಯಾಕ್ ನೆಕ್ ಡೀಪ್ ಬಂದು ಎಷ್ಟಿದೆ ಅಂತ ನೋಡ್ಕೋಬೇಕಂದ್ರೆ ನೋಡಿ, ಕೆಳಗಡೆಯಿಂದ ನಾವು ಸೆಂಟ್ರಲ್ಲಿ ಈ ರೀತಿ ಟೇಪನ್ನು ಇಟ್ಕೊಂಡು ಮೆಜರ್ಮೆಂಟ್ ನೋಡ್ಕೊಂಡ್ರೆ ಸಾಕು. ನಮಗೆ 3.75 ಇಂಚಿದೆ. ಕೆಳಗಡೆಯಿಂದ 3.75 ಇಂಚು ಪ್ಲಸ್ 1.25 ಇಂಚು ನಾವು ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಕರೆಕ್ಟ್ ಆಗುತ್ತೆ. ನೋಡಿ, ಇಷ್ಟಕ್ಕೆ ನಾವು ಮಾರ್ಕ್ ಮಾಡಿಕೊಂಡು ಇದಕ್ಕೆ ಒಂದು ಲೈನ್ ಹಾಕೋಣ. ಇದಕ್ಕೆ ನೀವು ಯಾವ ರೀತಿ ಶೇಪ್ ಬೇಕಾದರೂ ಕೊಟ್ಕೋಬೋದು ಸ್ನೇಹಿತರೆ, ಅದು ನಿಮ್ಮ ಚಾಯ್ಸು. ನಾನು ಇದನ್ನು ನಂತರ ಸ್ಟಿಚ್ ಮಾಡಬೇಕಾದ್ರೆ ಕಟ್ ಮಾಡ್ಕೊತೀನಿ. ಹಾಗಾಗಿ ನಿಮಗೆ ಮಾರ್ಕಿಂಗ್ಗೋಸ್ಕರ ಒಂದು ಶೇಪನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಆರ್ಮೋಲ್ ಡೌನಿಂಗನ್ನು ಯಾವ ರೀತಿ ಕಂಡುಹಿಡಿಯೋದು ಅಂದರೆ ನೋಡಿ, ಕರೆಕ್ಟಾಗಿದೆ ಸ್ನೇಹಿತರೆ. ಇದು ನಮ್ಮದು ಅಳತೆ ಬ್ಲೌಸ್ ಏನು ಹೆಂಗಿರುತ್ತೋ ಹಾಗೆ ಬರುತ್ತೆ ಬ್ಲೌಸು. ನೋಡಿ, ಕೆಳಗಡೆಯಿಂದ ನಾನು ಮೆಜರ್ಮೆಂಟನ್ನು ತೊಗೊತಾ ಇದ್ದೀನಿ. ನೋಡಿ, ಈ ರೀತಿ ಇಲ್ಲಿಂದ ಈ ರೀತಿ ಇಟ್ಕೊಂಡು ಎಕ್ಸ್ಟ್ರಾ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಹಾಗೆ ನಾವು ಬ್ಯಾಕ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಈ ಕಾರ್ನರ್ ಸೈಡಿಂದ 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದೀವಿ. ಇದಕ್ಕೆ ನಾವು ಈ ಫ್ರೆಂಚ್ ಸ್ಕೇಲನ್ನು ಯೂಸ್ ಮಾಡಿಕೊಂಡು, ಕರು ಸ್ಕೇಲನ್ನು ಯೂಸ್ ಮಾಡಿಕೊಂಡು ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಓಕೆ, ಹಾಗೆ ಕೆಳಗಡೆಗೆ 1/4 ಇಂಚಿಗೆ ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಈ ರೀತಿ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ನಿಮಗೆ ಹೇಳಿದ್ದೆ, ಈ ರೀತಿ ನೀವು 1/4 ಇಂಚು ಡೌನಲ್ಲಿ ಮಾರ್ಕ್ ಮಾಡ್ಕೊಂಡ್ರೆ ನಿಮಗೆ ಶೇಪ್ ಅನ್ನೋದಿಲ್ಲಿ ಪರ್ಫೆಕ್ಟಾಗಿ ಬರುತ್ತೆ ಅಂತೇಳಿ. ನೋಡಿ, ಇವಾಗ ನಾವು ಕಟ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ಇಲ್ಲಿ ಡಾಟಿಗೆ ನಾವು 1 ಇಂಚ್ ಬಿಟ್ಟಿದ್ದೀವಿ, 2 ಸೆಂಟ್ರಿಗೆ ಒಂದು ಡಾಟನ್ನು ಹಿಡಿಬೇಕಾಗುತ್ತೆ ಇಲ್ಲಿ. ನೋಡಿ, ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಾವು ಫ್ರಂಟ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಈ ರೀತಿ ನಾವು ಏನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ ಇದನ್ನು ಅಪೋಸಿಟ್ ಬಟ್ಟೆನ ನಾವು ತಗೋಬೇಕು. ಮೊದಲಿಗೆ ನಾವು ಹುಕ್ಸ್ ಪಟ್ಟಿ ಬೇಕಲ್ಲ, ಅದಕ್ಕೋಸ್ಕರ ಒಂದು ಹಾಫ್ ಇಂಚು ಮಾರ್ಜಿನನ್ನು ಬಿಟ್ಕೊಳ್ಳಿ. ಹಾಗೆ ಬಂದಿಲ್ಲಿ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಮಾರ್ಜಿನನ್ನು ಮಾರ್ಕ್ ಮಾಡ್ಕೊತ ಇದ್ದೀನಿ. ಹಾಫ್ ಇಂಚು ಅಥವಾ 1/4 ಇಂಚು, ನೀವು ಎಷ್ಟನ್ನು ಯೂಸ್ ಮಾಡ್ತೀರೋ ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ. ಯಾಕಂದರೆ ಜಾಸ್ತಿ ಆದರೂ ಕೂಡ ನೋಡಿ ಅಲ್ಲಿ ಜಾಸ್ತಿ ಡೀಪ್ ಆಗುತ್ತೆ ಫ್ರಂಟ್ ಸೈಡಲ್ಲಿ. ಹಾಗಾಗಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ ನೀವು ಎಷ್ಟು ಮಾರ್ಜಿನನ್ನು ಯೂಸ್ ಮಾಡ್ಕೊತೀರೋ ಅಷ್ಟನ್ನು ನೀವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಬ್ಯಾಕ್ ಪಾರ್ಟ್ ಏನು ಮಾರ್ಕ್ ಕಟ್ ಮಾಡಿದ್ವಿ ನಾವು ಅದನ್ನು ಇಟ್ಟು ಆ್ಯಸ್ it is ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕ್ರಾಸಲ್ಲಿ ಇರಬೇಕು, ಇಲ್ಲಿಂದ ನಾವು ಸ್ಟ್ರೈಟಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ನಾವು ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ರಿಮೂವ್ ಮಾಡಿ ಅದಕ್ಕೆ ನಾವು ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ಕೇಲ್ ಇದ್ದರೆ ತುಂಬ ಈಸಿ ಆಗುತ್ತೆ ಸ್ನೇಹಿತರೆ ನಿಮಗೆ. ಇಲ್ಲಾಂದರೆ ನೀವು ಸ್ಕೇಲನ್ನು ತಗೊಳ್ಳಿ, ಏನು ಭಾಳ ಅಲ್ಲ, ಇದಕ್ಕೆ ಒಂದು 50 ರೂಪಾಯಿ ಆಗುತ್ತೆ ಅಷ್ಟೇ ಇದು. ನೋಡಿ, ಇದು 50 ರೂಪಾಯಿಗೆಲ್ಲ ನಿಮ್ಗೆ ಸ್ಕೇಲ್ ಸಿಕ್ಬಿಡುತ್ತೆ. ಹಾಗೆ ನೋಡಿ, ನೆಕ್ ಲೆಂತಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹಾಫ್ ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ನೋಡಿ, ಕಾಣೋದಿಲ್ಲ ನಿಮಗೆ, ಹಾಗಾಗಿ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿಂದ ಒಂದು ಹಾಫ್ ಇಂಚು ಕಾರ್ನರ್ ಸೈಡಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು ನಾವು ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಓಕೆ, ಇಲ್ಲಿಗೆ ಚೆಸ್ಟ್ ಮೆಜರ್ಮೆಂಟ್ ಇದೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. 9 ಇಂಚು ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ ಅಂತೇಳಿ ನೋಡಿ, ಕರೆಕ್ಟಾಗಿದೆ ಸ್ನೇಹಿತರೆ ಇಲ್ಲಿಗೆ. ಓಕೆ, ಇವಾಗ ಬಂದು ನಾವು ಲೆಂತು ನೋಡಿ, ಫ್ರಂಟ್ ನೆಕ್ ಲೆಂತನ್ನು ಯಾವ ರೀತಿ ಮಾರ್ಕ್ ಮಾಡ್ಕೊಂತ ನೋಡ್ಕೊಳ್ಳೋಣ. ನೋಡಿ, ನಮಗೆ ಅಳತೆ ಬ್ಲೌಸಿಂದನೇ ಮೆಜರ್ಮೆಂಟನ್ನು ತಗೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲೂ ಕೂಡ ನಿಮಗೆ ಇದೇ ರೀತಿ ತಿಳಿಸ್ಕೊಟ್ಟಿದ್ದೆ. ನೋಡಿ, ನಮಗೆ ಪರ್ಫೆಕ್ಟಾಗಿ ಡಾಟ್ ಕೂಡ ನೋಡಿ, ನಾನು ನಿಮಗೆ ಆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ಸ್ನೇಹಿತರೆ, 3 ಡಾಟ್ ಬರುತ್ತೆ ಅಂತೇಳಿ. ನೋಡಿ, ಇದರಲ್ಲಿ 3 ಡಾಟ್ ಬಂದಿದೆ, 4ನೇ ಡಾಟನ್ನು ನಾನು ಹಿಡಿದಿಲ್ಲ. ನೋಡಿ, ಇದ್ರದ್ದು ಕಟಿಂಗು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ. ನಿಮಗೆ ವಿಡಿಯೋದ ಸ್ಟಾರ್ಟಿಂಗಲ್ಲೇ ಹೇಳಿದೆ ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಿಮಗೆ ಒಂದು ಒಳ್ಳೊಳ್ಳೆ ಪಾಯಿಂಟ್ಸು ಒಂದು ಸೈಡೆ ಸಿಗುತ್ತೆ ನಿಮಗೆ ಒಂದು ಕಡೆ. ನೋಡಿ, ಈ ರೀತಿ ಇಟ್ಕೊಂಡು ನಾವು ನೆಕ್ ಲೆಂತನ್ನು ಮಾರ್ಕ್ ಮಾಡ್ಕೋಬೇಕು ಮೊದಲಿಗೆ.
ನೋಡಿ, ಎಕ್ಸಾಕ್ಟಾಗಿ ಈ ರೀತಿ ಇಟ್ಕೊಂಡು ನೆಕ್ ಲೆಂತನ್ನು ಮಾರ್ಕ್ 1/4 ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೋಬೇಕು. ನಾವು ಬಸ್ಟ್ ಪಾಯಿಂಟನ್ನು ನೋಡಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಶೋಲ್ಡ್ರನ್ನ ನೋಡಿ ಇಲ್ಲಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಮೇನ್ ಅಫೆಕ್ಸ್ ಪಾಯಿಂಟ್ ಬಂದು ನೋಡಿ ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಬಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಂದ ಕೆಳಗಡೆಗೆ ನೋಡಿ ಮೇನ್ ಡಾಟು ಮಾರ್ಜಿನ್ ಸೇರಿಸಿ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ಎರಡಕ್ಕೂ ನಾವು ಲೈನ್ ಹಾಕೋಣ. ಹಾಗೆ ನಾವು ಡಾಟ್ ಎಲ್ಲಿಗೆ ಹಿಡಿಬೇಕಂದ್ರೆ ಸ್ನೇಹಿತರೆ, ಇದು ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ಕಂಪಲ್ಸರಿ ಹೇಳಿರ್ತೀನಿ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬರುತ್ತೋ ಅದ್ರದ್ದು 10ನೇ ಒಂದು ಭಾಗ ಬಂದು ಎಷ್ಟು ಬರುತ್ತೋ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಯಾವುದೇ ಬ್ಲೌಸ್ ಆದರೂ ಅಷ್ಟೇ. ಇದಕ್ಕೆ ನಾನು 2 ಇಂಚು ಡಾಟನ್ನು ಮಾರ್ಕ್ ಮಾಡ್ಕೊತಿದ್ದೀನಿ, 2 ಇಂಚು. ಓಕೆ, ಇದು ಡಾಟಿಗೋಸ್ಕರ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಆರ್ಮೋಲ್ ಶೇಡ್ ಡಾಟಲ್ಲಿ ಕೂಡ ನಾವು ಮಾರ್ಕ್ ಮಾಡ್ಕೋಬೇಕಂದ್ರೆ ನೋಡಿ, ಈ ಥರ ಸ್ಕೇಲ್ ಇಟ್ಟಾಗ ನಮಗೆ ಮೇನ್ ಡಾಟಿಗೆ ಅಲ್ಲಿ ಕೂಡ ಒಂದು ಲೈನನ್ನು ಕ್ರಿಯೇಟ್ ಮಾಡಿಕೊಂಡು ಇಲ್ಲಿಗೆ ನಮಗೆ ಡಾಟ್ ಬರುತ್ತೆ ಸ್ನೇಹಿತರೆ ಇದು. ಹಾಗೆ ನೋಡಿ, ಈ ಲೈನಿಂದ ಮೇಲಕ್ಕೆ 1 ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಮಗೆ ಹುಕ್ ಪಟ್ಟಿ ನಾವು ಬ್ಲೌಸಲ್ಲಿ ಬೇಕಾದರೂ ಹೊಡಿಬೋದು, ಇಲ್ಲಾಂದರೆ ಇಲ್ಲಿಂದ ಮೇಲಕ್ಕೆ 1 ಇಂಚು ಅಥವಾ 1.25 ಇಂಚುವರೆಗೂ ಜಾಸ್ತಿ ಇಟ್ಟು ನಾವು ಕೂಡ ಮೆಜರ್ಮೆಂಟನ್ನು ಮಾಡ್ಕೋಬೋದು. ಸ್ನೇಹಿತರೆ ನೋಡಿ, ಹಿಂದಿನ ವಿಡಿಯೋದಲ್ಲಿ ನಾನು ಇದರಲ್ಲಿ ಒಂದು ಪ್ರಾಬ್ಲಮ್ ಹೇಳಿದ್ದೆ ನಿಮಗೆ. ಏನಂದರೆ ಇಲ್ಲಿ ನಾನು ಹಾಫ್ ಇಂಚು ಕ್ರಾಸ್ ತಗೊಂಡಿದ್ದೀನಿ ಮೇಲಕ್ಕೆ. ಅವರು ಅಳತೆ ಬ್ಲೌಸ್ ಏನು ಕೊಟ್ಟಿದ್ರು ನಮಗೆ ಅದರಲ್ಲಿ ತೊಗೊಂಡಿದ್ದಿಲ್ಲ. ಹಾಗಾಗಿ ನಾನೇ ನಮ್ಮ ಮೆಥಡಲ್ಲಿ ನಾನು ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಫ್ರಂಟು. ಹಾಗೆ ಇಲ್ಲಿಗೆ ಒಂದು ಫ್ರಂಟ್ ನೆಕ್ಕಿಗೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇವೆರಡು ಸೆಂಟರ್ಗೆ ಒಂದು ಡಾಟನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು 4.75 ಇಂಚಿದೆ, ಅರ್ಧ ಬಂದು 2.5 1 ಪಾಯಿಂಟ್ ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ ಒಂದು ಡಾಟ್ ಬರುತ್ತೆ ನಮಗೆ. ಹಾಗೆ ವೇಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, 7.25 ಇಂಚಿದೆ. ಅಂದರೆ 29 ಇಂಚ್ 4ನೇ ಒಂದು ಭಾಗ ಒಂದು 7.25 ಇಂಚ್ ಬರುತ್ತೆ. 7.25 ಇಂಚಿಗೆ ಒಂದು ಮಾರ್ಕಿಂಗು ಪ್ಲಸ್ ನಾವು 2 ಇಂಚು ಡಾಟ್ ಹಿಡಿದೀವಿ, ಹಾಗಾಗಿ 2 ಇಂಚು ಆ್ಯಡ್ ಮಾಡ್ಕೋಬೇಕು. ಅಲ್ಲಿಗೆ 9.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ಟಿಚಿಂಗ್ ಮಾರ್ಜಿನ್ ಬಂದು 1.75 ಇಂಚ್ ಬಿಟ್ಟಿದ್ದೀನಿ. 1.75 ಇಂಚನ್ನು ನಾವು ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಓಕೆ, ನೋಡಿ, ನಾವು ಈ ರೀತಿ ಫ್ರಂಟ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಕಟ್ ಮಾಡೋಣ ಸ್ನೇಹಿತರೆ. ನೋಡಿ, ಏನಾದರೂ ಡೌಟ್ ನೋಡಿ, ಇವೆಲ್ಲ ಡಾಟಿಗೆ ನಾವು ನ್ಯಾಚ್ ಹಾಕೋಣ. ಇವಾಗ ಬಂದು ಇದಕ್ಕೆ ನಾವು ಕ್ರಾಸ್ ಬೆಲ್ಟನ್ನು ಕಟ್ ಮಾಡೋಣ. ನೋಡಿ, ಅಳತೆ ಬ್ಲೌಸು ಕರೆಕ್ಟಾಗಿದೆ ಸ್ನೇಹಿತರೆ, ನಾವು ಅದರ ಪ್ರಕಾರನೇ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕ್ರಾಸ್ ಬೆಲ್ಟು ಈ ಸೈಡ್ ಬಂದು ಎಷ್ಟಿದೆ ಅಂತ ನೋಡ್ಕೋಬೇಕು ಒಂದ್ಸಾರಿ. ನೋಡಿ, ಇಲ್ಲಿ ಬಂದು 2.75 ಇದೆ. ನಾವು ಅಲ್ಲಿ ಕೂಡ ಅಷ್ಟೇ ಇಟ್ಟಿದ್ವಿ. 2.75 ಪ್ಲಸ್ 1 ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿದರೆ 3.75 ಆಗುತ್ತೆ. 3.75 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ.
ನೋಡಿ ಇಲ್ಲಿ 3.75 ಇಂಚು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೇಲ್ಗಡೆಗೆ ನಾನು ಬಿಟ್ಕೊತೀನಿ ಸ್ನೇಹಿತರೆ, ಇಲ್ಲೇ ಬರುತ್ತೆ ಮೇಲ್ಗಡೆ ಕ್ರಾಸು, ಬಟ್ಟೆನ ವೇಸ್ಟ್ ಮಾಡೋಂಗಿಲ್ಲ. ಹಾಗಾಗಿ ನೋಡಿ ನಾವಿಲ್ಲಿ 1 ಇಂಚು ಕ್ರಾಸ್ ಇಟ್ಟಿದ್ದೀವಿ. ಇಲ್ಲಿ ಈ ಲೈನಿಂದ ಮೇಲಕ್ಕೆ 1 ಇಂಚು ನಾವು ಉಪ್ಪಟ್ಟಿ ಬರುತ್ತಲ್ಲ ಅಲ್ಲಿ 1 ಇಂಚು ಕ್ರಾಸ್ ಇಟ್ಟಿದ್ದೀವಿ, ಅಷ್ಟನ್ನೇ ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ ಈ ರೀತಿ. ಓಕೆ, ಹಾಗೆ ಬಂದು ಸೊಂಟದ ಎಷ್ಟಿದೆ, 29 ಇದೆ. ನಾಲ್ಕನೇ ಒಂದು ಭಾಗ ಬಂದು 7.25 ಬರುತ್ತೆ. ಪ್ಲಸ್ ಒಂದು ಅರ್ಧ ಇಂಚ್ ಜಾಸ್ತಿ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಬೇಡ ಆದರೆ ಕಟ್ ಮಾಡ್ಬೋದು, ಕಡಿಮೆ ಆದರೆ ನಾವು ಮತ್ತೆ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಹಾಗಾಗಿ ನೋಡಿ ಇಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ. ಕ್ರಾಸ್ ಬೆಲ್ಟ್ ಕೂಡ ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಸ್ಲೀವನ್ನು ಕಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಇದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳೋಣ ಅಥವಾ ಮಾರ್ಕ್ ಮಾಡ್ಕೋಬೇಕು. ನೋಡಿ ಯಾಕಂದರೆ ಸ್ನೇಹಿತರೆ ಇದು ಗುಂಜು ಕೇಳುತ್ತೆ, ಹಾಗಾಗಿ ನಾನು ಕಟ್ ಮಾಡ್ಕೊಳಲ್ಲ. ಸ್ಟಿಚ್ ಏನು ಮಾಡ್ಕೊತೀನಿ ಅವಾಗ ಇದನ್ನು ನಾನು ಮಾರ್ಕ್ ಮಾತ್ರ ಮಾಡ್ಕೊಂಡಿದ್ದೀನಿ, ಇಲ್ಲಿ ನೀಟಾಗಿ ಕಟ್ ಮಾಡ್ಕೊತೀನಿ. ಯಾಕಂದರೆ ಇದು ನಮಗೆ ಸ್ಮೂತ್ ಬಟ್ಟೆ ಸ್ನೇಹಿತರೆ ನೋಡಿ, ಹಾಗೆ ಗುಜ್ಜು ಕಿತ್ತೋಗುತ್ತೆ. ಹಾಗಾಗಿ ನಾನು ಅಂತ ಸ್ಟಿಚ್ ಮಾಡ್ಬೇಕಾದ್ರೆ ಅದನ್ನು ಕಟ್ ಮಾಡ್ಕೊತೀನಿ. ಹಾಗೆ ನಿಮಗೆ ಡೈರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ ಇದನ್ನು ಆ್ಯಸ್ it is ಹೆಂಗಿದೀವಿ ಹಂಗಿಟ್ಟು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಒಂದು 1/4 ಇಂಚು ಜಾಸ್ತಿ ಇಟ್ಕೊಳ್ಳಿ, ಯಾಕಂದರೆ ಇದು ಲೈನಿಂಗ್ ಅಟ್ಯಾಚ್ ಮಾಡಿರ್ತೀವಿ, ಒಳಗಡೆಗೆ ಡಿಫ್ರೆನ್ಸ್ ಬರುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ಕೂಡ ನೋಡಿ ಲೆಂತಿಗೆ ನಾನು ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನೋಡಿ ಇಲ್ಲಿ. ಹಾಗೆ ಇದಕ್ಕೆ ನಾವು 1.75 ಇಂಚು ಜಾಸ್ತಿ ತಗೋಬೇಕು, 1.75 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಹಾಗೆ ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇದು ಹಿಂದೆ ತುಂಬ ವೀಡಿಯೋಸ್ ನಾನು ಮಾಡಿದ್ದೀನಿ. ಈ ಶೇಪನ್ನು ಯಾವ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕು ಅನ್ನೋದು ಪರ್ಫೆಕ್ಟಾಗಿ ಅನ್ನೋದನ್ನು ಆ ವಿಡಿಯೋ ನಾನು ತೋರಿಸಿದ್ದೀನಿ, ದಯವಿಟ್ಟು ನೋಡಿ. ಆ ವಿಡಿಯೋ ನೋಡಿಲ್ಲ ಯಾರು ನೋಡಿಲ್ಲ ನೋಡಿ. ಈ ರೀತಿ ನಮಗೆ ಶೇಪ್ ಬರಬೇಕು ಸ್ಲೀವ್ದು. ನೋಡಿ 2 ಪೀಸ್ ಮಾತ್ರ ತಗೊಂಡು ನಾನು ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಇದು ಎಕ್ಸ್ಟ್ರಾ ಇರೋದನ್ನು ನಾನು ನಂತರ ಕಟ್ ಮಾಡ್ಕೊತೀನಿ ಸ್ನೇಹಿತರೆ, ಅಟ್ಯಾಚ್ ಮಾಡಬೇಕಾದ್ರೆ. ಇಲ್ಲಾಂದರೆ ಲೈನಿಂಗ್ ಎಲ್ಲ ಇದ್ರ ಒಳಗಡೆ ಹೋಗುತ್ತೆ, ಏನು ತೊಂದರೆ ಇಲ್ಲ. ಯಾಕಂದರೆ ದಪ್ಪ ಇದ್ದರೆ ಇನ್ನೂ ನೀಟಾಗಿ ಕೂರುತ್ತೆ ಅಲ್ಲಿ. ಬೇಕಂದರೆ ನೀವು ಬಿಟ್ಕೋಬೋದು, ಬೇಡ ಅಂದರೆ ನೀವು ಕಟ್ ಮಾಡಿ ಅದನ್ನು ಸ್ಟಿಚ್ ಮಾಡ್ಕೋಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.